ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ ಫೈನಲಿ? ಇಲ್ಲಿ ಸಾಹಿತ್ಯ ಹಾಗೆ ಕರ್ಣನ ನಡುವೆ ಪ್ರೀತಿ ಆಗ್ತಿದೆಯಾ ಅಥವಾ ಸಾಹಿತ್ಯಗೆ ಕರ್ಣನ ಬಗ್ಗೆ ದ್ವೇಷ ಮೂಡ್ತಿದೆಯಾ? ಈ ಕಡೆ ಕರ್ಣಂಗೆ ಸಾಹಿತ್ಯ ಬಗ್ಗೆ ಲವ್ ಆಗ್ತಿದೆಯಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ಮತ್ತು ತಾತ ಇಬ್ಬರು ಕೂಡ ತುಂಬ ಕಾಳಜಿಯಿಂದ ಕರ್ಣನ ನೋಡ್ಕೋತಾರೆ. ಈ ಕಡೆ ಕರ್ಣಗೆ ತುಂಬಾ ಖುಷಿ ಆಗುತ್ತೆ ಸಾಹಿತ್ಯನ ನೋಡಿ, because ಸಾಹಿತ್ಯ ಕೂಡ ತಂದೆ ರೀತಿ ಅಂತ ಅನ್ಸೋಕೆ ಶುರುವಾಗಿದ್ದಾಳೆ. Because ಮನೆಯವ್ರ ಬಗ್ಗೆ ಕಾಳಜಿ ತೋರಿಸ್ತಾಳೆ, ಅವ್ರಿಗೋಸ್ಕರ ಏನು ಬೇಕಿದ್ರೂ ಆಪಾದನೆನ ಹೊತ್ಕೊಳ್ಳೋಕೆ ರೆಡಿ ಆಗ್ತಾಳೆ. ಮನೆಯವ್ರನ್ನ ಕಾಪಾಡೋದಕ್ಕೋಸ್ಕರ ಮತ್ತೊಬ್ಬರು ಮುಂದೆ ನಿಂತ್ಕೊಂಡು ಪ್ರಶ್ನೆ ಮಾಡ್ತಾಳೆ. ಹಾಗಾಗಿ ಇಲ್ಲಿ ಸ್ನೇಹ ಸಾಹಿತ್ಯ ಬಗ್ಗೆ ಇಲ್ಲಿ ಕರ್ಣಂಗೆ ಕಾಳಜಿ ಜೊತೆಗೆ ಪ್ರೀತಿ ಆಗ್ತದೆ ಅಂತ ಅನ್ನಿಸ್ತದೆ. ಜೊತೆಗೆ ಇಲ್ಲಿ ರಿಷಿ ಎಂಟ್ರಿ ಕೊಡ್ತಿದ್ದಾನೆ. ಮತ್ತೆ ಸಾಹಿತ್ಯ ಮನೆಯವ್ರ ಜೊತೆ ಮಾತಾಡಿ ಅವನನ್ನು ಮತ್ತೆ ಓಲೈಸಿ ಸಾಹಿತ್ಯನ ಪಡ್ಕೋಬೇಕು ಅನ್ನೋದು ಅವನ ಪ್ಲ್ಯಾನ್ ಆಗಿದೆ. ಹಾಗಾಗಿ ಫ್ರೆಂಡ್ ಜೊತೆ ಮಾತಾಡ್ತಿದ್ದಾನೆ. ಜೊತೆಗೆ ಕರ್ಣಂಗೂ ಕೂಡ ಸಾಹಿತ್ಯ ಮುಖಾಂತರ ಪಾಠ ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದಾನೆ. ಈ ಕಡೆ ಬರ್ತದಾಗೆ ರಿಷಿಗೆ ಫೋನ್ ಬರುತ್ತೆ. ಅವನ ಫ್ರೆಂಡ್ ಕಾಲ್ ಮಾಡ್ತಾನೆ. ಹೌದು, ಸಾಹಿತ್ಯ ಮನೆ ಮುಂದೆನೇ ಇದ್ದೀನಿ. ಈಗಲೂ ಕೂಡ ಸಾಹಿತ್ಯ ಮನೆಯವರು ಯಾವುದೇ ಕಾರಣಕ್ಕೂ ಕೂಡ ಕರ್ಣನ ಮಾತನ್ನು ನಂಬೋದಿಲ್ಲ, ನಂಬೂ ಇಲ್ಲ ಕೂಡ. ಕರ್ಣನನ್ನು ಮತ್ತು ಸೌಜನ್ಯ ವಿಷಯ ಹೇಳಿದ್ರು ಕೂಡ ಅವ್ರು ಯಾರೂ ಕೂಡ ಅದನ್ನು ನಂಬಿಲ್ಲ, ಸುಳ್ಳು ಅಂತಾನೆ ಅಂದ್ಕೊಂಡಿದ್ದಾರೆ. ಸ್ಟಿಲ್ ಈಗಲೂ ಕೂಡ ನಾನೇ ಹೀರೋ, ಕರ್ಣನೇ ವಿಲನ್ನ. ಈಗ ನಾನು ಬಂದಿದ್ದೀನಿ, ಎಲ್ಲರೂ ಕೂಡ ಮಾತಾಡ್ತೀನಿ, ಸಾಹಿತ್ಯ ಮನೆಯವ್ರ ಜೊತೆ ಎಲ್ರ ಜೊತೆ ಮಾತಾಡ್ತೀನಿ. ಅವ್ರು ಎಲ್ರಿಗೂ ಕೂಡ ನನ್ನ ಬಗ್ಗೆ ಕನ್ಸರ್ನ್ ಇರುತ್ತೆ, ಸಾಹಿತ್ಯಗೂ ನನ್ನ ಬಗ್ಗೆ ಕನ್ಸರ್ನ್ ಇದೆ. ಹಾಗಾಗಿ ಅವರ ಮುಖಾಂತರನೇ ಇಲ್ಲಿ ಕರ್ಣಂಗೆ ಸರಿಯಾಗಿ ಪಾಠ ಕಲಿಸ್ತೀನಿ, ಸಾಹಿತ್ಯ ಅವ್ರಿಗೆ ಮದುವೆಗೆ ಒಪ್ಪಿಸ್ತೀನಿ, ಬೇರೆಯವ್ರ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಿದ್ದಾನಲ್ವ ನೋಡು, ಅವಳ ಮುಖಾಂತರನೇ ಹೇಗೆ ಅವನಿಗೆ ಪಾಠ ಕಲಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ರಿಷಿ ಬರ್ತಿದ್ರೆ ತಾತ ಹೊರಗಡೆ ಬರ್ತಾರೆ. ಏನು ರಿಷಿ ಇಲ್ಲಿ ಅಂತ ಕೇಳ್ತಿದ್ರೆ, ಹೇಗಿದ್ದೀರಾ ತಾತ, ಇಲ್ಲೇ ಆನ್ the way ಹೋಗ್ತಿದ್ದೆ, ನಿಮ್ಮನ್ನೆಲ್ಲ ಸಾಹಿತ್ಯನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಸರಿ ಆಯ್ತಪ್ಪ ಅಂತ ಹೇಳಿ ಕರ್ಣ ಅಂತ ಎತ್ತಾರೆ. ಕರ್ಣನ ವಿಷಯ ಎತ್ತಲೇಬೇಡಿ ಅಂತ ರಿಷಿ ಹೇಳ್ಬಿಡ್ತಾನೆ. ನಂತರ ಅನ್ಕೋತಾನೆ, ತಾತ ಯಾಕೆ ಕರ್ಣನ ವಿಷಯ ಎತ್ತಿದ್ರು, ಏನಿರಬಹುದು ಅಂತ ಅವನಿಗೆ ಫೀಲ್ ಆಗ್ತದೆ. ನಂತರ ಈ ಕಡೆ ಒಳಗೆ ಬರ್ತಿದ್ದಾಗೆ ಈ ಕಡೆ ಕರ್ಣ ಬಾಗ್ಲತ್ರ ಇದ್ದದ್ದೆ ನೋಡಿ ಹಾಗೆ ಹಿಂದೆ ಹಿಂದೆ ಬಂದದ್ದೆ ಜಾರಿ ಬಿದ್ದು ಹೋಗೇ ಬಿಡ್ತಾನೆ. ರಿಷಿಗಾಗ್ತಿರೋ ಭಯಾನಕ ಭಯ ಅಷ್ಟಿಷ್ಟಲ್ಲ. ಈ ಕಡೆ ಕರ್ಣ, ಏನಪ್ಪ ರಿಷಿ ಈಗಲೂ ಕೂಡ ಬಂದಿದ್ಯಾ, ಯಾಕೆ ಕಲಿಸಿರೋ ಪಾಠ ಸಾಕಾಗಿಲ್ವಾ, ಇನ್ನೂ ಕೂಡ ಅದಕ್ಕಿಂತ ಜಾಸ್ತಿ ಪಾಠ ಕಲಿಸ್ಬೇಕಾ ಏನು, ಮರ್ಯಾದೆ ಹೋಗಿರೋದು ಇನ್ನೂ ಕೂಡ ಸಾಕಾಗಿಲ್ವಾ, ಈಗಲೂ ಕೂಡ ಮನೆಗೆ ಬಂದಿದ್ಯಾ, ನೋಡಿ ಶಾಕ್ ಆಗ್ತಿದ್ಯಾ ನನ್ನ ಅಂತ ಕರ್ಣ ಹೇಳ್ತಿದ್ರೆ ಎದ್ನೋ ಬಿದ್ನೋ ಅಂತ ಹೆದ್ರುಕೊಂಡು ಬೈಕ್ ತಗೊಂಡು ಹೋಗೇ ಬಿಡ್ತಾನೆ. ಅಷ್ಟರಲ್ಲಿ ಈ ಕಡೆ ಬೈಕಿನ ತಗೊಳ್ಳೋಕೆ ಕರ್ಣ ಮುಂದಾಗ್ತಾನೆ. ಚಿಕ್ಕಮ್ಮ ಕೂಡ ಬರ್ತಾರೆ ಈ ಕಡೆ. ಅಷ್ಟರಲ್ಲಿ ಈ ಕಡೆ ರಿಷಿ ಆ ಬೈಕಿನೂ ಕಿತ್ಕೊಂಡು ಅಲ್ಲಿಂದ ಓಡ್ ಹೋಗ್ತಾನೆ. ಹಿಂದೆ ತಿರುಗಿ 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 ಹೋಗ್ತಾ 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 ಅಲ್ಲಿರೋ ಜನಗಳ ಯಾರ್ದೋ ಒಬ್ರು ಕಾರಿಗೆ ಡಿಕ್ಕಿ ಹೊಡೆದೇ ಬಿಡ್ತಾನೆ. ಕಾರ್ನವರು ಕೂಡ ಅಲ್ಲಿ ನಿಲ್ಲಿಸಿ ಗಲಾಟೆ ಮಾಡ್ತಿದ್ದಾರೆ, ಏನಪ್ಪ ಏನು ನೆಟ್ಟಗೆ ಗಾಡಿ ಓಡ್ಸೋಕ್ಕಾಗಲ್ವ, ಏನು ಅನ್ಕೊಂಡಿದ್ಯಾ, ನನ್ನ ಕಾರ್ ಮಿರರ್ ಕಿತ್ತಾಕ್ಬಿಟ್ಟಿಯಲ್ಲ ಅಂತ ಹೇಳ್ತಿದ್ರೆ ಸಾರಿ ಅಂಕಲ್ ಅಂತ ಹೇಳಿ ಅಲ್ಲಿಂದ ಓಡಿದ್ರೆ ಈ ಕಡೆ ಚಿಕ್ಕಮ್ಮ ಬಂದಿದೆ. ಏನು ರಿಷಿಗೆ ಏನು ಮಾಡ್ದೆ ನೀನು, ಅವನು ಯಾಕೆ ಓಡೋದ ಅಂದಾಗ ನಾನು ಏನೂ ಮಾಡಿಲ್ಲ ಅಪ್ಪ, ಅವನೇ ಓಡೋದ ಎದ್ರುಕೊಂಡು ನನ್ನ ನೋಡಿ ನಾನೇನು ಮಾಡೋಕ್ಕಾಗುತ್ತೆ ಅಂತ ಕರ್ಣ ಹೇಳ್ತಾನೆ. ಅಷ್ಟರಲ್ಲಿ ಈ ಇವನು ಸಾಹಿತ್ಯನ ಮದುವೆ ಆಗಬೇಕಾಗಿದ್ದ ಹುಡುಗ ಅಲ್ವಾ, ಇವರಿಂದ ನಮಗೆ ಒಂದೆಲ್ಲ ಅಷ್ಟಿಷ್ಟಲ್ಲ ಎಷ್ಟೊಂದು ತೊಂದರೆ ಆಗ್ತದೆ, ಏನು ಅನ್ಕೊಂಡಿದ್ದಾರೆ. ವೆಂಕಟೇಶ್ ನೋಡಿದ್ರೆ ಊರು ತುಂಬ ಮಚ್ಚಿಟ್ಕೊಂಡು ತಿರುಗ್ತಾನೆ, ಬೈತಾನೆ, ಕೂಗಾಡ್ತಾನೆ. ಇವ್ನು ನೋಡಿದ್ರೆ ನಮ್ಮ ಕಾರ್ ಮಿರರ್ ಕಿತ್ತಾಕಿದ್ದಾನೆ, ಮನೇಲಿ ಒಬ್ಬ ಇನ್ಯಾವನೋ ಇದ್ದಾನೆ, ಏನು ಅನ್ಕೊಂಡಿದ್ದಾರೆ ಇವರು, ಮೊದಲು ಇವರನ್ನ ತರಾಟೆಗೆ ತಗೋಬೇಕು ಅಂತ ಇಡೀ ಏರಿಯಾ ಜನ ಮಾತಾಡಿಕೊಂಡು ಇಲ್ಲಿ ಸಾಹಿತ್ಯ ಮನೆ ಮುಂದೆ ನಿಂತ್ಕೋತಾರೆ. ಅಷ್ಟರಲ್ಲಿ ಸಾಹಿತ್ಯ ಸಮೇತ ಎಲ್ಲರೂ ಕೂಡ ಬಂದಿರ್ತಾರೆ. ನೀವಿನ್ನೆಲ್ಲಿ ಈ ಮನೇಲಿ ಇರಬೇಡಿ, ಮೊದಲು ಖಾಲಿ ಮಾಡ್ಕೊಂಡು ಹೋಗಿ, ನಿಮ್ಮಿಂದ ನಮಗೆ ತೊಂದರೆ ಆಗ್ತದೆ ಅಂತಿದ್ರೆ ಏನಪ್ಪ ನಮ್ಮನೆ ನಾವ್ಯಾಕೆ ಖಾಲಿ ಮಾಡಬೇಕು ಅಂತ ತಾತ ಕೇಳ್ತಿದ್ರೆ, ಯಾಕ್ರಿ ನಮ್ಮನೆ ಖಾಲಿ ಮಾಡಬೇಕು, ನಿಮ್ಗೆ ಕೇಳೋಕ್ಕಾಗಲ್ಲ ನೋಡೋಕ್ಕಾಗಲ್ಲ ಅಂದರೆ ನೀವು ಮನೆ ಖಾಲಿ ಮಾಡ್ಕೊಂಡು ಹೋಗಿ, ನಾವಿರೋ ಮನೆನ ನಮ್ಮ ಮನೆನ ಯಾಕೆ ಖಾಲಿ ಮಾಡಬೇಕು ನಾವು ಅಂತ ಹೇಳಿ ಮೇಷ್ಟ್ರು ತಮ್ಮನ ಹೆಂಡತಿ ಅಂದರೆ ವೆಂಕಟೇಶ್ ಅವರ ಹೆಂಡತಿ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಜನಗಳು ಕೂಡ ಇನ್ನೇನ್ರಿ ನಿಮ್ಮಿಂದ ಒಂದಿಲ್ಲೊಂದು ಗಲಾಟೆ, ನಾಚಿಕೆ ಮಾನ ಮರ್ಯಾದೆನೇ ಇಲ್ವಲ್ರಿ. ಅಲ್ಲೊಬ್ಬ ನಿಮ್ಮ ಮದುವೆ ಆಗೋ ಇವಳನ್ನ ಮದುವೆ ಆಗಬೇಕಾಗಿರೋ ಹುಡುಗ ನಮ್ಮ ಗಾಡಿ ಮಿರರ್ ಕಿತ್ತಾಕಿ ಹೋಗಿದ್ದಾನೆ, ಇಲ್ಲೊಬ್ಬ ಮದುವೆ ನಿಲ್ಲಿಸ್ತೋನು ಮನೇಲಿ ಇಟ್ಕೊಂಡಿದ್ರ, ನಿಮ್ಗೇನು ಮಾನ ಮರ್ಯಾದೆ ಒಂಚೂರು ಇಲ್ವಾ, ದಿನ ಒಂದಿಲ್ಲೊಂದು ಗಲಾಟೆ ಒಂದಿಲ್ಲೊಂದು ನೆಪ. ನಿಮ್ಮ ಗಂಡ ನೋಡಿದ್ರೆ ನಮಗೆಲ್ಲ ಮಚ್ಚಿಟ್ಕೊಂಡು ತಿರ್ಗಾಡ್ತಾರೆ, ಏನ್ರಿ ಅನ್ಕೊಂಡಿದ್ರ ನೀವೆಲ್ಲ, ದಿನ ನಿಮ್ಮಿಂದ ನಾವು ಯಾಕ್ರಿ ಅನುಭವಿಸ್ಬೇಕು ಅಂತ ಕೇಳ್ತಿದ್ರೆ, ನೋಡಿ ನಮ್ಮ ಮನೆಯವ್ರು ಯಾರಿಗೂ ಕೂಡ ನಾಚಿಕೆ ಮಾನ ಮರ್ಯಾದಿಲ್ಲ ಹಾಗೆ ಹೀಗೆ ಅಂತ ಮಾತಾಡಬೇಡಿ, ಇದಕ್ಕೆಲ್ಲ ಕಾರಣ ನಾನು ಅಂದಮೇಲೆ ನನ್ನನ್ನು ಪ್ರಶ್ನೆ ಮಾಡಿ, ಯಾಕಂದರೆ ಚಿಕ್ಕಪ್ಪ ಮಚ್ಚಿಟ್ಕೊಂಡು ತಿರುಗ್ತಿರೋದು ನನ್ನಿಂದ, ಇವತ್ತು ನಿಮ್ಮ ಗ್ಲಾಸ್ ಒಡೆದಾಕಿರೋ ವ್ಯಕ್ತಿ ನನ್ನನ್ನು ಮದುವೆ ಆಗಬೇಕಾಗಿರೋನು ಅಂದಮೇಲೆ ಎಲ್ಲದಕ್ಕೂ ನಾನು ಉತ್ತರ ಕೊಡಬೇಕು, ಬ್ಲೇಮ್ಸ್ ತೊಗೋಬೇಕೇ ಹೊರತು ನನ್ನ ಮನೆಯವರಲ್ಲ. ನೀವು ಏನೇ ಹೇಳೋದು ಕೇಳೋದಿದ್ರು ನನ್ನನ್ನು ಕೇಳಿ, ಜೊತೆಗೆ ನೀವೆಲ್ಲ ನೋಡಿ ಬೆಳೆದಿರೋಳು ನಾನು, ನನ್ನನ್ನು ಆರಿಸಿ ಬೆಳೆಸಿರೋರು ನೀವು, ನಿಮ್ಮಂಥವರೇ ನನ್ನ ಬಗ್ಗೆ ಆಲ್ರೆಡಿ ಒಂದು ಒಪಿನಿಯನ್ ಫಾರ್ಮ್ ಮಾಡಿಕೊಂಡು ಕ್ರಿಯೇಟ್ ಮಾಡ್ಕೊಂಡಿದ್ರ, ನನ್ನ ಕೆಟ್ಟವಳು ಅಪರಾಧಿ ಅನ್ನೋ ಹಣೆಪಟ್ಟಿನ ಕಟ್ಟಿದ್ರ, ಇನ್ನೇನಿದೆ ಹಾಗಿದ್ರೆ ಇಂಥದ್ದೇ ಒಂದು ಸಮಯ ಕಾಯ್ತಿದ್ರ ಆಡ್ಕೊಂಡು ನಗೋದಕ್ಕೆ ನೀವೆಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ ಸಾಹಿತ್ಯ. ಅಯ್ಯೋ ಇದೆಲ್ಲ ಬಿಟ್ಬಿಡಮ್ಮ, ಮೊದಲು ನಮ್ಮ ಗ್ಲಾಸ್ ಹೊಡೆದೋಗಿದೆ, ಏನಮ್ಮ ಮಾಡ್ತೀಯಾ, ಅದಕ್ಕೆ ಮೊದಲು ಕಾಂಪನ್ಸೇಷನ್ ಕಟ್ಕೊಂಡು 7-8 ಸಾವಿರ ರೂಪಾಯಿ ಆಗುತ್ತೆ ರೆಡಿ ಮಾಡಿಸೋಕೆ ಕೊಡು ಅಂತ ಹೇಳ್ತಿದ್ರೆ. ಅಷ್ಟರಲ್ಲಿ ಕಾರಣ ತಗೊಳ್ರಿ, ಆಗಿಂದ ಏನು ದುಡ್ಡು ದುಡ್ಡು ಅಂತಿದ್ರ, ತಗೊಳ್ಳಿ ದುಡ್ಡನ್ನು ಅಂದಾಗ ಇದನ್ನು ಆಗಲೇ ಕೊಟ್ಟಿದ್ರೆ ಆಗ್ತಿತ್ತು ಅಂತಾರೆ. ಇನ್ನೂ ಹೆಚ್ಚಿಗೆ ಮಾತಾಡಿದ್ರೆ ಅದಕ್ಕೂ ಕೂಡ ದುಡ್ಡು ಕಟ್ಕೊಡ್ಬೇಕಾಗತ್ತೆ ಅಂತ ಹೇಳ್ತಾನೆ ರಿಷಿ. ನಂತರ ಈ ಕಡೆ ಅವರು ಹೋಗ್ತಾರೆ. ಏನ್ರಿ ಯಾರ್ರೀ ನಿಮ್ಮನ್ನ ದುಡ್ಡು ಕೊಡಿ ಅಂತ ಹೇಳಿದ್ದು ಅಂತ ಹೇಳಿ ಸ್ನೇಹ ತುಂಬ ಕೋಪದಿಂದ ಒಳಗಡೆ ಬರ್ತಾಳೆ. ಆ ಕಡೆ ಪಾಪ ಮಜ್ಜಿ ವಿಷಯವಾಗಿ ಇಲ್ಲಿ ಕರ್ಣನ ಅಪ್ಪ ಕರ್ಣನ ಅತ್ತೆಗೆ ತುಂಬಾನೇ ತರಾಟೆ ತಗೋತಿದ್ದಾರೆ, ಕ್ಷಮೆ ಕೇಳು ಅಂತ ಹೇಳ್ತಿದ್ದಾರೆ. ಇದರಿಂದ ಕೂಡ ಅವ್ರಿಗೆ ತುಂಬಾನೇ ಕೋಪ ಬಂದಿದೆ. ಇಲ್ಲಿ ಪಾಪ ಮಜ್ಜಿ ಬಂದಿದೆ, ಏನೂ ಬೇಡ ಇವಳು ಹೀಗೆ ಅಂತ ಗೊತ್ತದೆ ಅಲ್ವಾ, ಆ ವನಜ ಹೀಗೆ ಅಂತ ಹೇಳ್ತಿದ್ರು ಕೂಡ ಅದೆಲ್ಲ ಗೊತ್ತಿಲ್ಲ, ಅವಳು ತಪ್ಪು ಮಾಡ್ದಾಳೆ, ನಿನ್ನ ಹತ್ರ ಕ್ಷಮೆ ಕೇಳಲೇಬೇಕು, ನನ್ನನ್ನು ಅಂದಿದ್ರು ಕೂಡ ಕ್ಷಮಿಸ್ಕೋತಿದ್ದೆ, ಆದರೆ ಅವಳು ಬೈದಿರೋದು ನಿನ್ನನ್ನು. ನೀನು ನಮ್ಮನೆ ಎಷ್ಟೆಲ್ಲ ಆಡಿಸಿ ಬೆಳೆಸಿದ್ಯಾ, ನೀನು ಯಾವತ್ತಾರು ಕೆಲಸದವ್ರ ರೀತಿ ನಡ್ಕೊಂಡಿದ್ಯಾ? ಯಾವತ್ತಾದ್ರೂ ಪಾಪಮ್ಮನ ನಾವು ಕೆಲಸದವ್ರ ಥರ ಕಂಡಿದ್ದೀವ? ಅವ್ರು ಯಾವತ್ತಾರು ಅಷ್ಟಕ್ಕೆ ಮೀಸಲಾಗಿದ್ದಾರಾ? ಅಮ್ಮನ ಕಳ್ಕೊಂಡಾಗ ನಮ್ಮನ್ನ ಮಕ್ಕಳು ಥರ ಸಾಕಿದ್ದು ಅವಳೇ ಅನ್ನೋದು ನಿನಗೆ ಮರ್ತೋಯ್ತಾ ಅಂತ ಹೇಳಿ ಅಣ್ಣ ಪ್ರಶ್ನೆ ಮಾಡ್ತಿದ್ರೆ ಕ್ಷಮೆ ಕೇಳಿ ಹೊರಗಡೆ ಬಂದು ಇದರಿಂದ ಸೆಟ್ ಮಾಡ್ಕೊಂಡಿರ್ತಾರೆ. ತನ್ನ ಹತ್ರ ಇಲ್ಲಿ ಅದಕ್ಕೆ ಬಂದು ಅವ್ರಿಗೆ ಅರ್ಥ ಮಾಡಿಸಿ ಬೇಜಾರು ಮಾಡ್ಕೋಬೇಡ ಅಂತ ಸಮಾಧಾನ ಮಾಡ್ತಿದ್ದಾರೆ. ನಂತರ ಈ ಕಡೆ ನಿಮ್ಮ ಅಣ್ಣಂಗೆ ಗೊತ್ತಿದೆ ಅಲ್ವಾ, ನಿಮ್ಮ ಅಣ್ಣ ಪಾಪ ಮಜ್ಜುನ ಎಷ್ಟು ಗೌರವಿಸ್ತಾರೆ ಅಂತ, ಅದಕ್ಕಲ್ವಾ ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದು, ಬೇಜಾರು ಮಾಡ್ಕೋಬೇಡ ವನುಷ ಅಂತ ಹೇಳಿ ಸಮಾಧಾನ ಮಾಡ್ತಿದ್ದಾರೆ ಇಲ್ಲಿ ಕರ್ಣನ ಅಮ್ಮ. ನಂತರ ಈ ಕಡೆ ಬಂದಿದೆ ಗೋಲ್ಕನ ಹೊಡಿತಾರೆ. ತಮ್ಮ ಬಂದು ಯಾಕಕ್ಕ ಏನಕ್ಕೆ ಹೊಡಿತಿದ್ಯಾ ಅಂದಾಗ ದುಡ್ಡನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ತಗೊಳ್ಳಿ ಈ ದುಡ್ಡನ್ನು, ಈ ದುಡ್ಡನ್ನ ಭಾರನ ಹಾಕಿ ಋಣದಲ್ಲಿ ಇಟ್ಟು ನನ್ನನ್ನು ಮದುವೆಗೆ ಒಪ್ಪಿಸ್ಕೋಬಹುದು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನೀವು ಅಂದ್ಕೊಂಡಿದ್ದು ಆಗೋದೂ ಇಲ್ಲ. ದುಡ್ಡಿನ ಮುಖಾಂತರ ನಮ್ಮನ್ನು ನಿಮ್ಮ ಋಣದಲ್ಲಿ ಇರಿಸ್ಕೊಳ್ಳೋಕೆ ಟ್ರೈ ಮಾಡಬೇಡಿ ಅಂತ ಹೇಳಿ ದುಡ್ಡನ್ನು ಕೊಡ್ತಾಳೆ. ಜೊತೆಗೆ ಇನ್ನೊಂದು ಮಾತು, ನೀವು ಏನು ಹೇಳಿದ್ರೆ ನೀವು ಕೂಡ ನನ್ನ ಥರಾನೇ ಮನೆಯವ್ರ ವಿಷಯದಲ್ಲಿ ಕಾಳಜಿ ಅಂತ ಹೇಳಿದ್ರಲ್ವ, ದಯವಿಟ್ಟು ನಿಮ್ಮ ಜೊತೆ ನನ್ನನ್ನು ಹೋಲಿಸ್ಬೇಡಿ, ನನಗೂ ನಿಮಗೂ ತುಂಬಾ ವ್ಯತ್ಯಾಸ ಇದೆ, ನೀವೇ ಬೇರೆ ನಾನೇ ಬೇರೆ ಅಂತ ಹೇಳಿ ಹೋಗ್ಬಿಡ್ತಾಳೆ. ಆದರೆ ಇಲ್ಲಿ ಸಾಹಿತ್ಯಳ ಒಂದು ಸ್ವಾಭಿಮಾನ, ಸಾಹಿತ್ಯಳ ಒಂದು ಕಾಳಜಿ ತುಂಬಾ ಇಷ್ಟ ಆಗ್ತಿದೆ ಕರ್ಣಂಗೆ. ಆದರೆ ಇನ್ನೂ ಅದು ಪ್ರೀತಿ ಅಂತ ಅವನಿಗೆ ಗೊತ್ತಾಗ್ತಿಲ್ಲ. ಆದರೆ ಲೈಟಾಗಿ ಇಲ್ಲಿ ಸಾಹಿತ್ಯ ಮನಸ್ಸಿನೊಳಗೆ ದಾಪುಗಾಲು ಇಡ್ತಿರುವುದಂತೂ ಖಂಡಿತ ನಿಜ. ಈ ಕಡೆ ಸಾಹಿತ್ಯನ ಮದುವೆ ಮಾಡಿಸೋಕೆ ಬಂದಿದ್ದಂಥ ಕರ್ಣನೇ ಸಾಹಿತ್ಯಗೆ ಕ್ಲೀನ್ ಬೋಲ್ಡ್ ಆಗ್ತಾನೆ ಅಂತ ಕಾದು ನೋಡಬೇಕಾಗಿದೆ. ಆದರೆ ಇಲ್ಲಿ ಮನೆಯವ್ರಿಗೆ ಯಾರಿಗೂ ಕೂಡ ಕರ್ಣ ಎಷ್ಟು ಒಳ್ಳೆಯವನು ಅಂತ ಗೊತ್ತಿಲ್ಲ. ಲೈಟಾಗಿ ನಿಧಾನವಾಗಿ ಇಡೀ ಫ್ಯಾಮಿಲಿನೇ ತನ್ನ ಕಡೆ ಮಾಡ್ಕೋತಾನೆ. ಅವನ ಒಳ್ಳೆತನ ಎಲ್ರಿಗೂ ಅರ್ಥ ಆಗತ್ತಾ? ಆದರೆ ಅದು ಹೊರತಾಗಿ ಸಾಹಿತ್ಯನ ಬಿಟ್ಟು ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.